ತಾಳಿಕೋಟೆ ತಾಲೂಕಿನ ಕಲಿಕೇರಿ ಗ್ರಾಮದಲ್ಲಿ ಇಂದು ಶ್ರೀ ವೀರಘಂಟಿ ಮಡಿವಾಳೇಶ್ವರ ಜಾತ್ರೆ ಅದ್ದೂರಿಯಾಗಿ ಜರುಗ್ತಾ ಇದೆ. ಈ ಜಾತ್ರೆಗೆ ಮಡಿವಾಳೇಶ್ವರ ಮೂರ್ತಿಗಳು ಫಳಫಳ ಮಿಂಚ್ತಾ ಇದ್ದಾವೆ. ತೋರಣಗಳಿಂದ ದೇವಸ್ಥಾನವು ಸಿಂಗಾರಗೊಳಿಸಲಾಗಿದೆ. ಪೊಲೀಸ್ ಸಿಬ್ಬಂದಿ ಕೂಡ ನೇಮಕವಾಗಿದೆ. ಭದ್ರತಾ ವ್ಯವಸ್ಥೆಯಲ್ಲಿ ಪೊಲೀಸ್ ಇಲಾಖೆ ಕೂಡ ನಿಂತಿದೆ. ಭಕ್ತ ಸಮೂಹವು ಬೆಳಗ್ಗೆಯಿಂದಲೇ ತಮ್ಮ ದೀಡ್ ನಮಸ್ಕಾರಗಳನ್ನು ಹಾಕ್ತಾ ಇದ್ದಾರೆ. ಜೊತೆಗೆ ತೆಂಗನ್ನು ಒಡೆಯಲು ಹಲವಾರು ಸೇವಕ ಸಂಘ ಕೂಡ ಸಿದ್ಧತೆಯಲ್ಲಿದೆ. ಮಡಿವಾಳ ದೇವರ ಗುಡಿಗೆ ಬಣ್ಣವನ್ನು ಕೂಡ ಹಚ್ಚಲಾಗಿದೆ. ಅದೇ ರೀತಿಯಾಗಿ ವಿವಿಧ ಸ್ವಾಮೀಜಿಗಳು, ಬೇರೆ ಬೇರೆ ಸ್ಥಳದ ಸ್ವಾಮೀಜಿಗಳು ಕೂಡ ಈ ಒಂದು ದೇವಾಲಯದ ಕಡೆ ಆಗಮಿಸಿದ್ದಾರೆ. ಜೊತೆಗೇನೆ ಅಷ್ಟೇ ಅಲ್ಲದೇ ಇದರಲ್ಲಿ ಜೋಗತಿಯರು ಕೂಡ ಈ ಒಂದು ದೇವಾಲಯದ ಜಾತ್ರೆಗೆ ಆಗಮಿಸಿದ್ದಾರೆ. ಜೋಗತಿಯರ ದೃಶ್ಯಾವಳಿಯನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಜೊತೆಯಲ್ಲೇ ಈ ಒಂದು ಮುಸ್ಸಂಜೆಯಲ್ಲಿ ತೆಂಗು ಮಾರ್ತಕ್ಕಂಥ ವ್ಯಾಪಾರಸ್ಥರು ಹಾಗೂ ತೇರಿಗೆ ಎಣ್ಣೆಯನ್ನು ಮಾರ್ತಕ್ಕಂಥ ವ್ಯಾಪಾರಸ್ಥರು ಸಾಲು ಸಾಲಾಗಿ ನಿಂತಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ಕಾಣ್ತಾ ಇದೆ. ಇದರಲ್ಲಿ ತೇರಿನ ಮೇಲೆ ಸಣ್ಣ ಪುಟ್ಟ ಮಕ್ಕಳು ಎಣ್ಣೆಯನ್ನ ತೇವರಿಗೆ ತೇರಿಗೆ ಹಚ್ಚಲು ಸಿದ್ಧತೆಯಲ್ಲಿದ್ದಾರೆ. ನಾ ಮುಂದು ತಾ ಮುಂದೆ ಎಂದು ಮಕ್ಕಳು ಒಂದು ಸಂತೋಷದಿಂದ ತೇರಿಗೆ ಎಣ್ಣೆಯನ್ನು ಉಣಿಸ್ತಾ ಇದ್ದಾರೆ. ಈ ಒಂದು ದೃಶ್ಯಾವಳಿಯನ್ನು ನೋಡಿದ್ರೆ ಈ ಒಂದು ಕಲಿಕೇರಿ ಗ್ರಾಮದ ಜನತೆಗೆ ಮಡಿವಾಳೇಶ್ವರ ದೇವರ ಒಂದು ಎಷ್ಟು ಆಶೀರ್ವಾದವನ್ನು ನೀಡಿರಬಹುದು. ಸಂಪದ್ಭರಿತವಾಗಿರ್ತಕ್ಕಂಥ ಈ ಒಂದು ನಾಡಿನಲ್ಲಿ ಜನರು ಪ್ರೀತಿ ತುಂಬಿ ಗೌರವದಿಂದ ಪ್ರತಿ ವರ್ಷಕ್ಕಿಂತ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ತೇರನ್ನ ಮೆರವಣಿಗೆ ಮಾಡಲು ಸಿದ್ಧರಾಗಿದ್ದಾರೆ. ಜೊತೆಯಲ್ಲಿ ಸಣ್ಣ ಪುಟ್ಟ ಮಕ್ಕಳು ತೇರಿಗೆ ಒಂದು ಎಣ್ಣೆಯನ್ನು ಉಣಿಸುವುದರಲ್ಲಿ ನಾ ಮುಂದೆ ತಾ ಮುಂದೆ ಅಂತಕ್ಕಂಥ ದೃಶ್ಯವನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ಇದು ಹೊಸ ರಥೋತ್ಸವ. ಅದ್ರ ಜೊತೆಯಲ್ಲಿ ಎಣ್ಣೆಯನ್ನು ಮಾರಲು ನಿಂತಿರ್ತಕ್ಕಂಥ ಎಣ್ಣೆ ವ್ಯಾಪಾರಸ್ಥರು ಎಣ್ಣೆ ವ್ಯಾಪಾರಸ್ಥರು ಕೂಡ ಎಣ್ಣೆಯನ್ನು ಮಾರಾಟ ಮಾಡಲಿಕ್ಕೆ ತೇರಿನ ಮುಂಭಾಗದಲ್ಲಿ ಏನಪ್ಪಾ ಅಂದ್ರೆ ಸರದಿ ಸಾಲಿನಲ್ಲಿ ನಿಂತಿದ್ದಾರೆ. ಈ ಒಂದು ಎಣ್ಣೆಯು ತೇರಿಗೆ ಹಚ್ತಾ ಇದ್ದಾರೆ. ಜೊತೆಯಲ್ಲಿ ಈ ಒಂದು ದೇವಾಲಯದ ಒಂದು ದೃಶ್ಯಾವಳಿಗಳನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ನೋಡಿದ್ರೆ ಈ ದೇವಾಲಯದ ಮುಂದೆ ಹಲವಾರು ಅಂಗಡಿಗಳನ್ನು ಹಾಕಲಾಗಿದೆ. ಸಣ್ಣ ಪುಟ್ಟ ಮಕ್ಕಳ ಆಟಿಕೆ ಸಾಮಾನುಗಳ ಅಂಗಡಿಗಳು ಸಾಲು ಸಾಲಾಗಿ ಈಗಾಗಲೇ ಸಿದ್ಧತೆಯಾಗಿದ್ದಾವೆ. ಇವತ್ತಿನಿಂದಲೇ ವ್ಯಾಪಾರದ ಆರಂಭ ಕೂಡ ಸಾಗ್ತಾ ಇದೆ. ಜೊತೆಯಲ್ಲಿ ಈ ಒಂದು ಗ್ರಾಮದ ವಿಶೇಷತೆ ಅಂದ್ರೆ ಕುಂಕುಮ, ಅರಿಶಿಣ, ವಿಭೂತಿ, ಹಲವಾರು ಜಾತ್ರೆಯ ಬೇಕಾಗ್ತಕ್ಕಂಥ ಪೂಜಾ ಸಾಮಗ್ರಿ ಕೂಡ ಈಗಾಗಲೇ ಆಗಮಿಸಿದ್ದಾವೆ. ಜೊತೆಯಲ್ಲಿ ಸಣ್ಣ ಪುಟ್ಟ ಮಕ್ಕಳ ಒಂದು ಆಟಿಕೆ ಸಾಮಾನೊಂದಿಗೆ ಬ್ಯಾಗ್ಗಳಾಗಿರ್ಬೋದು, ಜೊತೆಗೆ ತೆಂಗು ಆಗಿರ್ಬೋದು. ಅದೇ ರೀತಿಯಾಗಿ ಇನ್ನೂ ಕೆಲವು ಅಂಗಡಿಗಳು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ, ಹಾಕುವ ತಯಾರಿಯಲ್ಲಿದ್ದಾರೆ. ಇದರ ಜೊತೆಯಲ್ಲಿ ನೋಡಿದ್ರೆ ಜನರು ಅಪಾರ ಸಂಖ್ಯೆಯಲ್ಲಿ ಗ್ರಾಮದ ಕಡೆ ಆಗಮಿಸ್ತಾ ಇದ್ದಾರೆ. ಬೆಳಗ್ಗೆಯಿಂದಲೇ ಈ ಒಂದು ತೆಂಗು ಮಾರ್ತಕ್ಕಂಥವ್ರು ಸಾಲು ನೋಡಿದ್ರೆ ಇಡೀ ವರ್ಷದಲ್ಲಿ ಇರ್ಲಾರ್ತಕ್ಕಂಥ ವ್ಯಾಪಾರಸ್ಥರು ಈ ಬಾರಿ ಆಗಮಿಸಿದ್ದಾರೆ. ಸುಮಾರು ವರ್ಷಗಳಿಂದ ಈ ಅಷ್ಟೊಂದು ವ್ಯಾಪಾರವನ್ನ ನಾವು ಕಂಡಿದ್ವೋ ಅಥವಾ ಇಲ್ವೋ ಅನ್ನೋದನ್ನು ಕಾಣ್ತಾ ಇದ್ದೇವೆ. ಮುಂಜೆ ಮುಂಜಾನೆ ವ್ಯಾಪಾರಿಗಳು ಈ ಒಂದು ಗ್ರಾಮಕ್ಕೆ ಆಗಮಿಸಿ ದೇವಾಲಯದ ಕ್ಷೇತ್ರದಲ್ಲಿ ತಮ್ಮ ವ್ಯಾಪಾರವನ್ನು ಆರಂಭಿಸಿದ್ದಾರೆ. ಬೇರೆ ರಾಜ್ಯಗಳಿಂದ ಹಂಚುಗಳನ್ನ, ಪುಟ್ಟೆಗಳನ್ನ, ಬಾಳೆಹಣ್ಣುಗಳನ್ನ, ಹಲವಾರು ವ್ಯಾಪಾರಸ್ಥರು, ಒಬ್ಬರು ಇಬ್ರು ಅಂತಕ್ಕಂಥದ್ದಲ್ಲ, ಹಲವಾರು ವ್ಯಾಪಾರಸ್ಥರು ಈ ಗ್ರಾಮಕ್ಕೆ ಆಗಮಿಸಿ ತಮ್ಮ ವ್ಯಾಪಾರವನ್ನ ಮುಂದುವರಿಸಿದ್ದಾರೆ. ಜೊತೆಯಲ್ಲಿ ಈ ಒಂದು ನಮ್ಮ K S R T C bus stand bus stand ಈಗ ಮಾರುಕಟ್ಟೆಯಾಗಿ ರಚನೆಗೊಂಡಿದೆ. ಇಡೀ ಬಸ್ ಸ್ಟ್ಯಾಂಡ್ ಏನಾಗಿದೆ ಅಂದ್ರೆ ಮಾರುಕಟ್ಟೆಯಾಗಿದೆ. ಕನ್ನಡ ಸರ್ಕಾರಿ ಶಾಲೆ ಏನಂದ್ರೆ ಬಸ್ ಸ್ಟ್ಯಾಂಡ್ ಆಗಿದೆ. ಇದೆಲ್ಲ ನೋಡ್ತಾ ಇದ್ವಿ ನಾವು. ಮುಖ್ಯ ಬಜಾರ್ ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಅಂಗಡಿಗಳು, ಎಲ್ಲೆಂದರಲ್ಲಿ ಜನ. ಬೆಳಗ್ಗೆ ಆರು ಗಂಟೆಗೆ ಜನವನ್ನು ಆಗಮಿಸಿದ್ದಾರೆ. ಬೆಳಗ್ಗೆ ಆರು ಗಂಟೆಯಿಂದ ನಾವು ನೋಡ್ತಾ ಇದ್ದೇವೆ, ಜನ ಕಿಕ್ಕಿರಿದು ಬರ್ತಾ ಇದೆ. ದೇವಾಲಯಕ್ಕೆ ದೀಡ ನಮಸ್ಕಾರ ಆಗ್ತಾ ಇದ್ದಾರೆ, ಪೂಜೆಗಳನ್ನ ಮಾಡ್ತಾ ಇದ್ದಾರೆ, ತಮ್ಮ ಕಾಣಿಕೆಗಳನ್ನು ಸಲ್ಲಿಸ್ತಾ ಇದ್ದಾರೆ, ಬೇಡಿಕೆಗಳನ್ನ ದೇವರಲ್ಲಿ ಪಾದಕ್ಕೆ ಅರ್ಪಿಸ್ತಾ ಇದ್ದಾರೆ. ಜೊತೆಯಲ್ಲಿ ರಸ್ತೆಯ ಉದ್ದಕ್ಕೂ ಎಡಕ್ಕೂ ಮತ್ತು ಬಲಕ್ಕೂ ಸಣ್ಣ ಪುಟ್ಟ ಅಂಗಡಿಗಳನ್ನ ಹಾಕಲಾಗಿದೆ. ಈ ಗ್ರಾಮದಲ್ಲಿ ವಿಶೇಷ ಅಂತಂದ್ರೆ ಮಡಿವಾಳೇಶ್ವರ ಒಂದು ಶಕ್ತಿ ಯಾವ ರೀತಿಯಾಗಿ ಇದೆ ಅಂತಕ್ಕಂಥನ್ನ ಎದ್ದು ತೋರಿಸುವಂತಿದೆ. ಸಣ್ಣ ಪುಟ್ಟ ವ್ಯಾಪಾರಸ್ಥರು ಬೆಳಗ್ಗೆಯಿಂದಲೇ ಅಂಗಡಿಯನ್ನ ಓಪನ್ ಮಾಡಲಾಗಿದೆ. ಜಾತ್ರೆಯನ್ನು ಹೊರತುಪಡಿಸಿ ಉಳಿದ ಸಮಯಗಳಲ್ಲಿ ಅಂಗಡಿಗಳನ್ನು ಆರಂಭವಾಗೋದಕ್ಕೆ ಹತ್ತು ಗಂಟೆ ಒಂಬತ್ತು ಗಂಟೆವರೆಗೆ ಸಮಯ ತೆಗೆದುಕೊಳ್ತಾ ಇದ್ರು. ಆದರೆ ಈ ಒಂದು ಗುರು ವೀರಗಂಟಿ ಮಡಿವಾಳೇಶ್ವರ ಜಾತ್ರೆಯ ನಿಮಿತ್ತವಾಗಿ ಬಹುಬೇಗನೆ ಬೆಳಗ್ಗೆ ಆರು ಗಂಟೆಯಿಂದಲೇ ಎಲ್ಲ ವ್ಯಾಪಾರಸ್ಥರು ತಮ್ಮ ವ್ಯಾಪಾರವನ್ನು ಶುರು ಮಾಡಿದ್ದಾರೆ. ಬಜೆ ಅಂಗಡಿಗಳನ್ನ ಈಗಾಗಲೇ ಸಿದ್ಧವಾಗಿದ್ದಾವೆ. ಪ್ರತಿಯೊಬ್ಬರು ಬಜೆ ಅಂಗಡಿಗಳಾಗಿರ್ಬೋದು, ಇನ್ನಿತರವಾಗಿರ್ತಕ್ಕಂಥ ವಸ್ತುಗಳಾಗಿರ್ಬೋದು, ಸ್ಟೇಷನರಿ ವಸ್ತುಗಳಾಗಿರ್ಬೋದು, ಎಲ್ಲ ವಸ್ತುಗಳು ಸಿದ್ಧತೆಯಲ್ಲಿದ್ದಾವೆ. ಗ್ರಾಮದ ಜನರಿಗೆ ಇದೊಂದು ಸಂತೋಷದ ಹಬ್ಬ. ಕಲಕೇರಿಯ ಗ್ರಾಮದ ಜನರಿಗೆ ಇವತ್ತಿನ ಒಂದು ವಿಶೇಷ ಹಬ್ಬ ಅಂದ್ರೆ ಸ್ಪೆಷಲ್ ಹಬ್ಬ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಎಲ್ಲವನ್ನು ನಾವು ನೋಡ್ತಾ ಇದ್ದೇವೆ. ವ್ಯಾಪಾರಸ್ಥರು ತೆಂಗಿನ ತೆಂಗುಗಳ ಜೊತೆಯಲ್ಲಿ ಬಜಿ ವ್ಯಾಪಾರಸ್ಥರು ಕೂಡ ಇದ್ದಾರೆ. ಈ ವ್ಯಾಪಾರಸ್ಥರುಗಳ ಮಧ್ಯದಲ್ಲಿ ಈ ದೇವಾಲಯಕ್ಕೆ ಪ್ರತಿ ವರ್ಷ ಎರಡು ವರ್ಷಗಳಿಂದಲೂ ಕೂಡ ದಾಸೋಹ ಸೇವೆಯನ್ನು ಸಾಗಿಸ್ತಾ ಬಂದಿರತಕ್ಕಂಥ ವ್ಯಕ್ತಿಗಳು ಕೂಡ ಇಲ್ಲಿದ್ದಾರೆ. ನಾವು ಮುಂದೆ ತೋರಿಸ್ತೇವೆ ಅವರನ್ನ. ಯಾಕಂದ್ರೆ ಈ ಒಂದು ಮಡಿವಾಳೇಶ್ವರ ದೇವಾಲಯ ದೇವಾಲಯದ ಎಡಭಾಗದಲ್ಲಿ ಅಂಗಡಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಎಡಭಾಗದಲ್ಲಿ ವಿವಿಧ ಅಂಗಡಿಗಳು ಹಾಕಲಾಗಿದೆ. ಜೊತೆಯಲ್ಲಿ ಒಳಗಡೆ ಹೋದ್ರೆ ಪ್ರಸಾದ ಸೇವೆ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಪ್ರಸಾದ ಸೇವೆಯನ್ನು ಕೊಡ್ತಕ್ಕಂಥವ್ರು ಯಲ್ಲಪ್ಪ ಹೊಸಮನಿಯವರು, ಕಲಕೇರಿಯ ಮಡಿವಾಳೇಶ್ವರ ದೇವರ ಭಕ್ತರು. ಸುಮಾರು ವರ್ಷಗಳಿಂದ ತಮ್ಮ ಸೇವೆಯನ್ನ ಅವರು ನೀಡ್ತಾ ಬಂದಿದ್ದಾರೆ.
ಏನಿಲ್ಲ ರೀ, ಅದೇನಿಲ್ಲ ರೀ, ದೇವ್ರ ಆಶೀರ್ವಾದ ಮಾಡ್ಯದ ನಾವು ಮಾಡ್ಕೊತ ಹೊಂಟೀವಿ, ಏನಿಲ್ಲ.
ಹಾ
ದೇವ್ರ ಆಶೀರ್ವಾದ ಇಲ್ರಿ, ಏನಿಲ್ಲ.
ಬೇರೆದ್ರೆ
ಎಲ್ಲ ಬುದ್ಧನ ಆಶೀರ್ವಾದ ಆದ ಇರಲಿ ಅವ್ನು ಏನು ಮಾಡ್ತಾನೆ, ಹೌದಿಲ್ಲ. ನಮ್ಗೆ ದೇವ್ರ ಶಕ್ತಿ ಕೊಟ್ಟರೆ ಸಾಕಿಟ್ಟೆ. ಈ ಥರ ಇದೆ ಏನು ಕೊಟ್ಟ ನಮ್ಗೆ ಕೊಟ್ಟು ಕೊಟ್ಟು ಹೋಗ್ಬಿಟ್ರೆ ನಮ್ಗೆ ಸಾಕು ಅಷ್ಟೇ.
ರಾಜಕೀಯ ಶಕ್ತಿ ಏನಾದ್ರು ಬೇಕಂತ ಕೇಳ್ತೀರಿ?
ಏ ಅದು ದೇವ್ರು ಅವ್ನು ಕೊಟ್ಟೆ ಕೊಟ್ರ ಮತ್ತೆ ಇಲ್ಲಿದ ಹೋಗಿ ಎಲ್ಲಿದ ಇಲ್ಲಿಗೆ ಬಂದಾನಂದ್ರೆ ಏನು ಸಾಮಾನ್ಯ ಸಣ್ಣ ಕೆಲಸ ಅಲ್ರಿ ಅದು, ಹೌದಿಲ್ಲ.
ಒಳ್ಳೆ ಬುದ್ಧಿಲ್ಲ ಆಶೀರ್ವಾದ ಅದ.
ಅವನ ಆಶೀರ್ವಾದ ಸತ್ಯ, ಹೌದು. ಈಗ ಐವತ್ತು ಅರವತ್ತು ಎಕರೆ ಮಾಡ್ಬ ಆಸ್ತಿ ಮಾಡ್ಬೇಕಾದ್ರೆ ಸುಮಾರು, ಹೌದಿಲ್ಲ. ಅವನ ಆಶೀರ್ವಾದ ಇರಲಿ.
ಈ ಬೆಳಗ್ಗೆ ಏನು ಕೊಡ್ತಾ ಇದ್ರಿ?
ಬೆಳಗ್ಗೆ ಮಸಾಲೆ ರೈಸ್ ಕೊಡಕತ್ತೀರಿ.
ಮಧ್ಯಾಹ್ನ ಮತ್ತೇನ್ರಿ?
ಮಧ್ಯಾಹ್ನ ಇಲ್ಲ, ನಾವು ಸಾಯಂಕಾಲ ತನಕ ಇರೋದೇ ಬೆಳಗ್ಗೆ.
ಬರೀ ಮಸಾಲೆ ರೈಸ್.
ನಾವು ನಿನ್ನೆ ಸಾಯಂಕಾಲ ತನಕ, ನಿನ್ನೆ ಹನ್ನೆರಡು ಗಂಟೆಲಿಂದ ಚಾಲು ಮಾಡೀವಿ ರೀ.
ಹಾಂ ರೀ,
ಹನ್ನೆರಡು ಹನ್ನೆರಡುವರೆಲಿಂದ ಚಾಲು ಮಾಡೀವಿ ರೀ. ಈಗ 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 ಈ ನಾಲ್ಕು ನಾಲ್ಕು ಗಂಟೆ ತನಕ, ನಾಲ್ಕು ಗಂಟೆ ತನಕ ನಾಲ್ಕು ಕ್ವಿಂಟಲ್ ಮಸಾಲೆ ರೈಸ್ ಮಾಡ್ತೀವಿ.
ನಾಲ್ಕು ಗಂಟೆ ನಾಲ್ಕು ಗಂಟೆ ತಂದು ಓಕೆ.
ಹ್ಞೂ.
ಪ್ರತಿ ವರ್ಷ ಮಾಡ್ತೀರಿ?
ಪ್ರತಿಯೊಂದು
ಮೂರು ಇಪ್ಪತ್ತ್ಮೂರು ವರ್ಷ.
ಪ್ರತಿಯೊಂದು
ಇಪ್ಪತ್ತ್ಮೂರು ವರ್ಷ.
ಜೊತೆಯಲ್ಲಿ ದೇವರಿಗೆ ದೀನಮಸ್ಕಾರಗಳು. ದೇವಾಲಯದ ಎಡಭಾಗದಲ್ಲಿ ನೋಡ್ತಾ ಇದ್ದೀವಿ ನಾವು, ದೇವರ ಸುತ್ತಲೂ ಕೂಡ ದೀಡ ನಮಸ್ಕಾರ ಆರಂಭವಾಗಿದ್ದಾವೆ. ಬೆಳಗ್ಗೆ ಆರು ಗಂಟೆಯಿಂದ ಭಕ್ತರು ತಮ್ಮ ದೀಡ ನಮಸ್ಕಾರವನ್ನು ಹಾಕ್ತಾ ಇದ್ದಾರೆ. ಇವೆಲ್ಲವನ್ನು ಗಮನಿಸ್ತಾ ಹೋದರೆ ದೇವಾಲಯದ ಮುಂದೆ ಹಾಗೂ ಪಕ್ಕದಲ್ಲಿ ಯಾವ ರೀತಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಎಂಬುದನ್ನು ತಮ್ಮ ಗಮನಕ್ಕೆ ಬರ್ತಾ ಇದೆ. ಕಾಣಿಕೆ ಹುಂಡಿ ಕೊಡ್ತಕ್ಕಂಥ ರಸೀದಿಗಳನ್ನು ಸಿದ್ಧಪಡಿಸಿದ್ದಾರೆ. ದೇವಾಲಯದಲ್ಲಿ ಜನರು ಕಿಕ್ಕಿರಿದು ತುಂಬ್ತಾ ಇದೆ. ಕ್ಷಣ ಕ್ಷಣಕ್ಕೂ ದೇವಾಲಯದಲ್ಲಿ ಜನಸಂಖ್ಯೆ ಏರ್ತಾ ಇದೆ. ಈ ಒಂದು ದೇವಾಲಯದ ವಿಶೇಷ ಅಂದ್ರೆ ದೇವಾಲಯದ ಅರ್ಚಕರು ದೇವಾಲಯದ ಮುಂಭಾಗದಲ್ಲಿ ನಿಂತಿದ್ದಾರೆ. ಜೊತೆಯಲ್ಲಿ ಈಗ ನಮ್ಮ ಕನ್ನಡ ಶಾಲೆ ಏನಾಗಿದೆ ಅಂದ್ರೆ ಬಸ್ ಸ್ಟ್ಯಾಂಡ್ ಆಗಿ ಮಾರ್ಪಟ್ಟಿದೆ. ಸರ್ಕಾರಿ ಶಾಲೆ ಈಗ ಬಸ್ ನಿಲ್ದಾಣವಾಗಿ ಮಾರ್ಪಟ್ಟಿದೆ. ಬಸ್ ನಿಲ್ದಾಣ ಯಾವ ರೀತಿಯಾಗಿ ನಿರ್ಮಾಣವಾಗಿದೆ ಅಂದ್ರೆ ಶಾಲಾ ಮಕ್ಕಳಿಗೆ ಆಟವಾಗ್ತಕ್ಕಂಥ ಆಟದ ಮೈದಾನವು ದೇವಾಲಯದ ಪ್ರಯುಕ್ತವಾಗಿ ಬಸ್ ನಿಲ್ದಾಣವಾಗಿ ಮಾರ್ಪಟ್ಟಿದೆ. ತದನಂತರ ಗ್ರಾಮ ಪಂಚಾಯತಿ ಅದನ್ನು ಸ್ವಚ್ಛಗೊಳಿಸಿ ಮಕ್ಕಳಿಗೆ ಆಡಲು ಅನುಕೂಲ ಮಾಡಿಕೊಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಹಬ್ಬ ಇಡೀ ಸಣ್ಣ ಮಕ್ಕಳು ಹಿಡಿದು ಹಿರಿಯರ ವಯಸ್ಸಿನವರೆಗೆ ಕೂಡ ಒಂದು ಅದ್ಧೂರಿಯಾಗಿರ್ತಕ್ಕಂಥ ಹಬ್ಬವನ್ನು ನಾವು ಕೊಡ್ತಾ ಇದ್ದೇವೆ. ಜೊತೆಯಲ್ಲಿ ಇಂತಹ ಸಂದರ್ಭದಲ್ಲಿ ಜಾತ್ರೆಯ ಪ್ರಯುಕ್ತವಾಗಿ ಜಾತ್ರೆಯನ್ನು ಉದ್ದೇಶಿಸಿ ಜನರು ತಮ್ಮದೇ ಆಗಿರ್ತಕ್ಕಂಥ ಆಲೋಚನೆಗಳ, ತಮ್ಮದೇ ಆಗಿರ್ತಕ್ಕಂಥ ವಿಚಾರಗಳನ್ನು ಚೆಲ್ತಾ ಇದ್ದಾರೆ. ಕುಂತು ದೇ ತೇರಿನ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿ ತೇರನ್ನ ಈ ಗ್ರಾಮದಲ್ಲಿ ಎಳಿಬೇಕು, ಯಾವ ರೀತಿ ಈ ಗ್ರಾಮವನ್ನ ಆ, ನಾವು ಉನ್ನತ ಮಟ್ಟದಲ್ಲಿ ಬೆಳೆಸಬೇಕು ಅಂತಕ್ಕಂಥ ವಿಚಾರದಲ್ಲಿ ಇಲ್ಲಿ ಚರ್ಚೆ ಕೂಡ ನಡೀತಾ ಇದೆ. ಜೊತೆಯಲ್ಲಿ ಅದೇ ರೀತಿಯಾಗಿ ಮುಂದುವರಿತಾ ಹೋದ್ರೆ ಸಣ್ಣ ಪುಟ್ಟವಾಗಿರ್ತಕ್ಕಂಥ ವ್ಯಾಪಾರಸ್ಥರು ಹೋಟೆಲ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಬ್ಯಾನರ್ಗಳು ರಾಜಿಸ್ತಾ ಇದ್ದಾವೆ. ಮಾಜಿ ಶಾಸಕರಾಗಿರ್ತಕ್ಕಂಥ ಸೋಮನಗೌಡ ಪಾಟೀಲ್ ಅವರು ಹಾಗೂ ವಿವಿಧ ಮುಖಂಡರುಗಳ ಬ್ಯಾನರ್ಗಳನ್ನ ಶ್ರೀನಾಥ್ ಪೂಜಾರಿ ಅವರು, ಅಪ್ಪು ದೇಸಾಯಿ ಅವರು, ಸಿದ್ದು ಬುಳ್ಳಾರ್ ಅವರು, ವೈಯಕ್ತಿಕವಾಗಿರ್ತಕ್ಕಂಥ ಅವರಿವರು ಅನ್ನೋದನ್ನೇ ಹಲವಾರು ವೈಯಕ್ತಿಕ ನಾಯಕರುಗಳ ಬ್ಯಾನರ್ಗಳನ್ನ ಇಡೀ ಬಜಾರುದ್ದಕ್ಕೂ ಏನಪ್ಪಾ ಅಂತಂದ್ರೆ ಬ್ಯಾನರ್ಗಳು ರಾಜಿಸ್ತಾ ಇದ್ದಾವೆ. ಈ ದೇವಾಲಯದ ಒಂದು ದೇವರ ಶಕ್ತಿ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಎಲ್ಲ ಜನರು ಮೆಚ್ಚಿ ಜಾತಿ ಭೇದ ಭಾವವನ್ನು ಮರೆತು ಜಾತ್ಯತೀತವಾಗಿ ಈ ದೇವಾಲಯದ ಭಕ್ತರಿದ್ದಾರೆ. ಈ ದೇವಾಲಯಕ್ಕೆ ಯಾವುದೇ ಜಾತಿ ಧರ್ಮ ಯಾವುದೇ ಇಲ್ಲ, ಎಲ್ಲವನ್ನು ಮರೆತು ಎಲ್ಲವನ್ನು ಮರೆತು ಈ ದೇವಾಲಯದಲ್ಲಿ ಭಕ್ತರು ಆಗಮಿಸಿದ್ದಾರೆ. ಇದು ಒಂದು ರೀತಿ ಆ ಹೊಸ ಚೈತನ್ಯವನ್ನು ಜನರಿಗೆ ಕೊಡ್ತದೆ ಅಂದ್ರೆ ತಪ್ಪಲ್ಲ ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ಹೇಳ್ಬೋದು.